Hello friends, welcome to Rachna designer kucchu and Maggam works. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಎರಡು ಸಿಂಪಲ್ ಆದಂತಹ ಬ್ಲೌಸ್ ಡಿಸೈನ್ಗಳನ್ನ ನಿಮಗೆ ತೋರಿಸಲಿಕ್ಕಿದ್ದೇನೆ. ಹೆಚ್ಚಾಗಿ ಕಸ್ಟಮರ್ಸ್ ನಮಗೆ ಸಿಂಪಲ್ ಹಾಗೂ ಒಳ್ಳೆ ಕಾಸ್ಟ್ ಎಫೆಕ್ಟಿವ್ ಪ್ರೈಸ್ ಅಲ್ಲಿ ಒಳ್ಳೆ ವರ್ಕ್ ಅನ್ನ ಮಾಡಿಕೊಡಿ ಅಂತ ಕೇಳ್ತಾರೆ. ಸೊ ಅಂತಹ ಎರಡು ಬ್ಲೌಸ್ ಗಳನ್ನ ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಮೊದಲನೇದಾಗಿ ಇವಾಗ ಟಿಶ್ಯೂ ಸಿಲ್ಕಿನ ಸೀರೆಗಳು ತುಂಬಾ ಟ್ರೆಂಡ್ ಅಲ್ಲಿ ಇದೆ. ಸೊ ಟಿಶ್ಯೂ ಸಿಲ್ಕಿನದ್ದು ಒಂದು ಸೀರೆ, ಅದರ ಬ್ಲೌಸ್ ಈ ಕಲರ್ ಬಂದಿತ್ತು. ಸೊ ನಾನು ಇದಕ್ಕೆ ಬ್ಯಾಕ್ ನೆಕ್ಕಿಗೆ ಥ್ರೆಡ್ ವರ್ಕ್ ಅನ್ನ ಕಸ್ಟಮರ್ ಮಾಡಿ ಅಂತ ಹೇಳಿದಾಗ ಈ ತರ ಮಾಡಿದ್ದೇನೆ. ಸೊ ಇಲ್ಲಿ ನೀವು ನೋಡ್ತಾ ಇರುವಂತದ್ದು ಒಂದು floral design. Full thread work ಬೇಕು ಅಂತ ಕೇಳಿದ್ರು, ತುಂಬಾ ಸಿಂಪಲ್ ಬೇಕು ಅಂತ ಕೇಳಿದ್ರು. ಸೊ ನಾನೇನ್ ಮಾಡಿದೆ, ಇಲ್ಲಿ ಸೀರೆ ಕಲರಿನದ್ದು ಫ್ಲವರ್ ಅನ್ನ ಕೊಟ್ಟಿದ್ದೇನೆ. ಹಾಗೂ ಎಕ್ಸ್ಟ್ರಾ ಇದು ಎದ್ದು ಕಾಣಬೇಕು ಈ ಡಿಸೈನ್ ಅನ್ನೋ ಕಾರಣಕ್ಕೆ ಗ್ರೀನ್ ಕಲರ್ ಅಲ್ಲಿ ಲೀಫ್ ಅನ್ನೆಲ್ಲ ಕೊಟ್ಟಿದ್ದೇನೆ. ಹಾಗೂ ಸೀರೆಯಲ್ಲಿ ಮತ್ತು ಬ್ಲೌಸ್ ಅಲ್ಲಿ ಎಕ್ಸ್ಟ್ರಾ ಮರೂನ್ ಕಲರ್ ಇತ್ತು. ಸೊ ಆ ಮರೂನ್ ಕಲರ್ ಅನ್ನ ಕೂಡ ನಾನು ಇಲ್ಲಿ ಯೂಸ್ ಮಾಡಿ ಥ್ರೆಡ್ ವರ್ಕ್ ಅನ್ನ ಮಾಡಿದ್ದೇನೆ. ಹಾಗೂ ಇಲ್ಲಿ ನಾನು ನೆಕ್ ಲೈನ್ ಗೆ 3 ಲೈನ್ ಚೈನ್ ಸ್ಟಿಚ್ ಅನ್ನ ಕೊಟ್ಟಿದ್ದೇನೆ. ಈಗ ನಮ್ಗೆ ಬಜೆಟ್ ಅಲ್ಲಿ ಒಂದು ವರ್ಕ್ ಆಗ್ಬೇಕು ಅಂತಾದ್ರೆ ನಾನೀಗ ಸ್ಯಾಟಿನ್ ಸ್ಟಿಚ್ ಹಾಕಿಕೊಂಡು ಅವ್ರು ಕೇಳಿದ ರೇಟಿಗೆ ಇದನ್ನ ಮಾಡಿಕೊಡ್ಲಿಕ್ಕೆ ಆಗೋದಿಲ್ಲ, ಅಥವಾ ಸಿಂಪ್ಲೆಸ್ಟ್ ಬೇಕು, ತುಂಬಾ ಎದ್ದು ಕಾಣಬಾರ್ದು ಅಂತ ಹೇಳುವವರಿಗೋಸ್ಕರ ಈ ತರ ನಾನು ಸ್ಯಾಟಿನ್ ಸ್ಟಿಚ್ ಅನ್ನ ಅವಾಯ್ಡ್ ಮಾಡಿ 3 ಲೈನ್ ಚೈನ್ ಸ್ಟಿಚ್ ಹಾಕಿ ಸಿಂಪ್ಲೆಸ್ಟ್ ಒಂದು ಥ್ರೆಡ್ ವರ್ಕ್ ಈ ತರ ರಿಪೀಟೆಡ್ ಫ್ಲವರ್ ಯೂನಿಟ್ಸ್ ಅನ್ನ ಮಾಡಿ ಬ್ಯಾಕ್ ನೆಕ್ ಅನ್ನ ಮಾಡಿರುವಂತದ್ದು. ಇದರ ಫ್ರಂಟ್ ನೆಕ್ ನೋಡಿ, ಇದು ಫ್ರಂಟ್ ನೆಕ್, ಇಲ್ಲಿ ಕಾಣ್ತಾ ಇರುವಂತದ್ದು ಫ್ರಂಟ್ ನೆಕ್. ಸೊ ಈ ಫ್ರಂಟ್ ನೆಕ್ ಅಲ್ಲಿ ಕೂಡ ಸೇಮ್ ಡಿಸೈನ್ ಅನ್ನ ನಾನು ಶೋಲ್ಡರ್ ಇಂದ ಹಿಡಿದು ಬಟನ್ ಪಟ್ಟಿಯ ತನಕ ಸೇಮ್ ವರ್ಕ್ ಅನ್ನ ಇಲ್ಲಿ ರಿಪೀಟ್ ಆಗಿ ಕೊಟ್ಟಿರುವಂತದ್ದು. ಇವಾಗ ನಾನು ಹೆಚ್ಚಿನ ಸ್ಟೂಡೆಂಟ್ಸ್ ಗೆ ಹೇಳ್ತಾ ಇರ್ತೇನೆ, ಸೀರೆ ತಕೊಳ್ಳುವಾಗ ಜನರು ಏನ್ ನೋಡ್ತಾರೆ, ಬಾರ್ಡರ್ ನೋಡ್ತಾರೆ, ಹೌದಾ? ಬಾರ್ಡರ್ ಎಷ್ಟು ಅಗಲ ಇದೆ ಅದರ ಮೇಲೆ, ಜರಿಯ ಮೇಲೆ ಒಂದು ಸೀರೆದು ರೇಟ್ ಫಿಕ್ಸ್ ಆಗ್ತದೆ. ಸೊ ಜರಿ ಚಂದ ಇದ್ದಷ್ಟು ನಮ್ಗೆ ಸೀರೆಗೆ ರೇಟ್ ಜಾಸ್ತಿ ಹಾಗೂ ಅದರ ಲುಕ್ ಕೂಡ ಜಾಸ್ತಿ ಆಗ್ತದೆ. ಸೊ ಆದಷ್ಟು ಆರಿ ವರ್ಕ್ ಮಾಡುವಾಗ ಆರಿ ವರ್ಕ್ ಕಾಣ್ಬೇಕಾದ್ರೆ ಏನ್ ಮಾಡ್ಬೇಕು, ಪ್ಲೇನ್ ಬಟ್ಟೆನ ತಕೊಂಡು ವರ್ಕ್ ಮಾಡ್ಬೇಕು. ಇನ್ ಕೇಸ್ ಸೀರೆದ್ದೇ ಬ್ಲೌಸಿನಲ್ಲಿ ನಮ್ಗೆ ಅದೇ ಬ್ಲೌಸ್ ಪೀಸ್ ಅಲ್ಲಿ ವರ್ಕ್ ಬೇಕು ಅಂತ ಕೇಳಿದಾಗ ಬಾರ್ಡರ್ ಪಾರ್ಟ್ ನ ಮೇಲೆ ವರ್ಕ್ ಮಾಡಿದ್ರೆ ಕಾಣೋದಿಲ್ಲ. ಅದಕ್ಕೆ ಕೆಲವೊಂದು ಸೊಲ್ಯೂಷನ್ ಇದೆ, ಕೆಲವೊಂದು ಐಡಿಯಾಸ್ ಇದೆ. ಫಾರ್ ಎಕ್ಸಾಂಪಲ್, ಇಲ್ಲಿ ನಾನು ಇವರ ಸೀರೆದ್ದು ಓನ್ ಸ್ಲೀವ್ಸ್ ಏನಿದೆ ಅದರಲ್ಲಿಯೇ ಬಾರ್ಡರ್ ಅನ್ನ ನಾನು ಹೈಲೈಟ್ ಮಾಡಿದ್ದೇನೆ. ಇದರ ಮೇಲೆ ನಾನು ಬೇರೆ ವರ್ಕ್ ಮಾಡಿದ್ರೆ ಅಥವಾ ಅದೇ ಬಳ್ಳಿ ಮತ್ತೆ ಹೂವನ್ನ ಮಾಡಿದ್ರೆ ಖಂಡಿತ ಎದ್ದು ಕಾಣ್ತಾ ಇರ್ಲಿಲ್ಲ. ಸೊ ಇದರಲ್ಲಿ ಚಂದದ ಪಿಕಾಕ್ ಡಿಸೈನ್ ಬಂದಿದೆ, ನೀವು ನೋಡ್ತಾ ಇರಬಹುದು. ಇಲ್ಲಿ ನಿಮಗೆ ಕಾಣ್ತಾ ಇರಬಹುದು ಪಿಕಾಕ್. ಇದೇ ಪಿಕಾಕ್ ಅನ್ನ ನಾನು ಸೀರೆ ಕಲರ್ ನ ಥ್ರೆಡ್ ಅನ್ನ ಇಟ್ಕೊಂಡು ಇಲ್ಲಿ ಹೈಲೈಟ್ ಮಾಡಿದ್ದೇನೆ. ಸೊ ಇವಾಗ ನಮ್ಮ ಒಂದು ಸ್ಲೀವ್ಗೆ ಎಷ್ಟು ಪಿಕಾಕ್ಸ್ ಬರ್ತದೆ ಅಥವಾ ಮೇನ್ ಚಿತ್ರ ಏನಿದೆ ಅದನ್ನು ನಾನು ಹೈಲೈಟಿಂಗ್ ವರ್ಕ್ ಮಾಡಿದ್ದು ಪಿಕಾಕ್ ಮತ್ತು ಒಂದೆರಡು ಗ್ರೀನ್ ಕಲರ್ ಅಲ್ಲಿ ಫ್ಲವರ್ ತರ ಮಾಡಿ ಸೊ ಇದಕ್ಕೊಂದು ಚಂದದ ಲುಕ್ ಬರುವ ಹಾಗೆ ಮಾಡಿದೆ. ಇದು ಸಿಂಪಲ್ ಕೂಡ ಆಯ್ತು, ನಾವು ಕೈಯನ್ನ ಬೋಳ್ ಬಿಡ್ಲಿಲ್ಲ ಅಂತಲೂ ಆಯ್ತು, ಡಿಸೈನ್ ಕೂಡ ಕಂಡಿತ್ತು. ಸೊ ಇದು ಒಂದು ಸೊಲ್ಯೂಷನ್. ಇದನ್ನ ಡಿಸೈನ್ ಬಾರ್ಡರ್ ಹೈಲೈಟಿಂಗ್ ಅಂತ ನಾವು ಕರಿತೇವೆ. ಇಲ್ಲಿ ನಾನು ಥ್ರೆಡ್ ವರ್ಕ್ ಅಲ್ಲಿ ಹೈಲೈಟ್ ಅನ್ನ ಮಾಡಿರುವಂತದ್ದು.
ಅದೇ ರೀತಿ ಅದೇ ಕಸ್ಟಮರ್ನ ಇನ್ನೊಂದು ಬ್ಲೌಸ್ ಇದೆ. ಇದು ಕೂಡ ಅಷ್ಟೇ, ಅವ್ರು ತುಂಬಾ ಸಿಂಪಲ್ ಬೇಕು, ಎದ್ದು ಕಾಣಬಾರ್ದು ಅಂತ ಹೇಳ್ತಾರೆ. ತುಂಬಾನೇ ಅವರು ಸಿಂಪಲ್ ಆದಂತಹ ಡಿಸೈನ್ ಗಳನ್ನ ಹಾಕ್ಲಿಕ್ಕೆ ಇಷ್ಟಪಡುವವರು. ಇದೊಂದು ನೆವಿ ಬ್ಲೂ ಕಲರ್ ನ ಬ್ಲೌಸ್, ಇದರ ಸಾರಿ ಪರ್ಪಲ್ ಕಲರ್ ಇತ್ತು. ಸೊ ಸಿಂಪಲ್ ಬಳ್ಳಿ ಹೂವಿನ ಡಿಸೈನ್ ಅನ್ನ ಈ ತರ ಇಲ್ಲಿ ಮಾಡಿರುವಂತದ್ದು. ಖಾಲಿ ಪರ್ಪಲ್ ಕಲರ್ ಅನ್ನ ನಾನು ಯೂಸ್ ಮಾಡ್ಲಿಕ್ಕೆ ಹೋದ್ರೆ ಈ ಡಿಸೈನ್ ತುಂಬಾನೇ ಡಲ್ ಬರ್ತಿತ್ತು. ಸೊ ನಾನೇನ್ ಮಾಡಿದೆ, ಕಾಪರ್ ಕಲರ್ದು ಬಾರ್ಡರ್ ಏನಿತ್ತು ಅದನ್ನ ನಾನು 3 ಲೈನ್ ಚೈನ್ ಸ್ಟಿಚ್ ಇಲ್ಲಿ ಕೊಟ್ಟಿದ್ದೇನೆ. ಆಮೇಲೆ ಬಳ್ಳಿ ಮಾಡುವಾಗ ನಾನು ಸ್ವಲ್ಪ ಕಟದಾನವನ್ನ ಇವಾಗ ಯೂಸ್ ಮಾಡಿದ್ದೇನೆ, ಮತ್ತೆ ಪರ್ಲ್ ಅನ್ನ ಯೂಸ್ ಮಾಡಿದ್ದೇನೆ. ಈ ಕಟದಾನ ಮತ್ತು ಪರ್ಲ್ ಅನ್ನ ಯೂಸ್ ಮಾಡಿದ್ರಿಂದ ಈ ವರ್ಕಿನ ಲುಕ್ ಸ್ವಲ್ಪ ಜಾಸ್ತಿ ಆಯ್ತು. ಸೀರೆಯಲ್ಲಿ ಪರ್ಲ್ ಇರ್ಲಿಲ್ಲ ಅಥವಾ ವೈಟ್ ಕಲರ್ ಇರ್ಲಿಲ್ಲ ಅಥವಾ ಗೋಲ್ಡ್ ಕಲರ್ ಕೂಡ ಇರ್ಲಿಲ್ಲ, ಬಟ್ ನಾನು ಹಾಕಿದ್ದೇನೆ. ಇದನ್ನು ಹಾಕಿದ್ರಿಂದಾಗಿ ಏನಾಯ್ತು, ನಮ್ಮ ಬ್ಲೌಸ್ ಡಲ್ ಹೊಡಿತಿತ್ತು ಫುಲ್. ನಾನು ಇದನ್ನ ಪರ್ಪಲ್ ಅಲ್ಲಿ ಮಾಡಿದ್ರೆ ಫುಲ್ ಡಲ್ ಕಾಣ್ತಿತ್ತು. ಸೊ ನಾನು ಇದಕ್ಕೆ ಥ್ರೆಡ್ ವರ್ಕಿನದ್ದು ಪಿಕ್ಚರ್ ಅವ್ರು ಕಳಿಸಿದ್ರು ಕೂಡ ನಾನು ಇದಕ್ಕೆ ಕಟದಾನವನ್ನ ಆಡ್ ಮಾಡಿದೆ. ಕಟದಾನ ಇವಾಗ ತುಂಬಾನೇ ಟ್ರೆಂಡ್ ಅಲ್ಲಿ ಇದೆ. ಫೋಟೋಕ್ಕೆ ವಿಡಿಯೋಕ್ಕೆ ಕೂಡ ಇದು ತುಂಬಾನೇ ಚೆನ್ನಾಗಿ ಬರ್ತದೆ. ಸಿಂಪಲ್ಗೆ ಸಿಂಪಲ್ ಕೂಡ ಇದೆ, ಮತ್ತೆ ಇದು ತುಂಬಾ ಎಲಿಗೆಂಟ್ ಆಗಿ ಕೂಡ ಕಾಣ್ತದೆ. ಸೊ ಇದರದ್ದು ಫ್ರಂಟ್ ನೆಕ್ ಇವಾಗ ತೋರಿಸ್ತೇನೆ. ಫ್ರಂಟ್ ನೆಕ್ ಇಲ್ಲಿದೆ, ಇದು ಫ್ರಂಟ್ ನೆಕ್, ಇದು ಫ್ರಂಟ್ ನೆಕ್. ಫ್ರಂಟ್ ನೆಕ್ ಕೂಡ ಶೋಲ್ಡರ್ ಜಾಯಿಂಟ್ ನಿಂದ ಬಟನ್ ಪಟ್ಟಿಯ ತನಕ ಸೇಮ್ ಬಳ್ಳಿ ಮತ್ತೆ ಹೂವನ್ನ ಮಾಡಿದ್ದು, ಮೊಗ್ಗಿನ ಪ್ಯಾಟರ್ನ್ ಅನ್ನ ಮಾಡಿದ್ದು. ಇದರ ಸ್ಲೀವ್ಸ್ಗೆ ಹಾಗೆ ನಾನೀಗ ಹೈಲೈಟ್ ವರ್ಕ್ ಮಾಡಿದ್ದೇನೆ. ಆಕ್ಚುಲಿ ಅವ್ರು ಕಳಿಸಿದ ಫೋಟೋದಲ್ಲಿ ಸ್ಲೀವ್ಸ್ ನೋಡಿ, ಅವ್ರು ಕಳಿಸಿದ್ರಲ್ಲಿ ಫುಲ್ ಬಳ್ಳಿ ಇತ್ತು, ಹೀಗೆ ಮೇಲ್ಮುಖ ಬಳ್ಳಿ ಹೋದ ತರದ ಪ್ಯಾಟರ್ನ್ ಇದ್ದಿತ್ತು. ಸೊ ನಾನೇನ್ ಮಾಡಿದೆ, ಅದನ್ನ ಕೂಡ ಮಾಡಿದೆ, ಪ್ಲಸ್ ಬಾರ್ಡರ್ ಅನ್ನು ಕೂಡ ನಾನಿಲ್ಲಿ ಹೈಲೈಟ್ ಮಾಡಿದೆ. ನೀವಿಲ್ಲಿ ನೋಡ್ತಾ ಇರಬಹುದು, ಮ್ಯಾಂಗೋ ಡಿಸೈನ್ ಇದ್ದಿತ್ತು. ಸೊ ನಾನು ಮೇಲೆ ಅವ್ರು ಹೇಳಿದ ಬಳ್ಳಿಯನ್ನ ಕೂಡ ಮಾಡಿದ್ದೇನೆ, ಪ್ಲಸ್ ಇದರಲ್ಲಿ ಈ ಮ್ಯಾಂಗೋಸ್ ಪ್ಯಾಟರ್ನ್ ಏನ್ ಬರ್ತದೆ ಒಂದು ಕೈಗೆ ಬೇಕಿದ್ದಷ್ಟು ಅಷ್ಟನ್ನ ನಾನು ಹೈಲೈಟ್ ಮಾಡಿದ್ದೇನೆ. ಇದರಲ್ಲಿ ನಾನು ಬೀಡ್ ವರ್ಕ್ ಮಾಡಿದ್ದೇನೆ. ಆಗ ಥ್ರೆಡ್ ವರ್ಕಿನ ಬ್ಲೌಸಿಗೆ ಥ್ರೆಡ್ ವರ್ಕ್ ಅಲ್ಲಿ ಹೈಲೈಟ್ ಮಾಡಿದ್ದೆ. ಇವಾಗ ಇಲ್ಲಿ ಕಟ್ಟದಾನದ ವರ್ಕ್ ಅನ್ನ ಮಾಡಿ ಈ ಮ್ಯಾಂಗೋ ಶೇಪ್ ಅಥವಾ ಸೆಲ್ಫ್ ಡಿಸೈನ್ ಗಳನ್ನ ನಾನು ಹೈಲೈಟ್ ಮಾಡಿದ್ದೇನೆ. ಸೊ ಇದು ಕೂಡ ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ. ಒಂದು ಬಾರ್ಡರ್ ಕೂಡ ನಾನು ಎಕ್ಸ್ಟ್ರಾ ಮಾಡಿದೆ ಇಲ್ಲಿ, ಪರ್ಲ್ ಬಂದದ್ರಿಂದ ಪರ್ಲ್ ಇಲ್ಲಿ ಕೂಡ ನಾನು ಬಾರ್ಡರ್ಗೆ ಇನ್ಕ್ಲೂಡ್ ಮಾಡಿದೆ. ಈ ಮ್ಯಾಂಗೋಗಳನ್ನ ಕೂಡ, ಚಿಕ್ಕ ಚಿಕ್ಕ ಮ್ಯಾಂಗೋಗಳನ್ನ ಕೂಡ ಹೈಲೈಟ್ ಮಾಡಿದ್ದೇನೆ. ಸೀರೆ ಕಲರ್ನ ದಾರ, ಪರ್ಪಲ್ ಕಲರ್ ದಾರವನ್ನ ಯೂಸ್ ಮಾಡಿ. ಸೊ ಇದೆಲ್ಲ ನಿಮಗೆ ಐಡಿಯಾಸ್, ಸಿಂಪಲ್ ಬ್ಲೌಸ್ ಅನ್ನ ಕೂಡ ಚಂದ ಮಾಡಿ ಹೇಗೆ ಮಾಡಿ ಕೊಡ್ಬೋದು ಅಥವಾ ಕಸ್ಟಮರಿಗೆ ಸ್ಯಾಟಿಸ್ಫೈ ಆಗುವ ರೀತಿಯಲ್ಲಿ ಯಾವ ತರ ಮಾಡಿ ಕೊಡ್ಬೋದು ಅಂತ. ನೀವು ಕೂಡ ಈ ತರದ ಸಿಂಪಲ್ ವರ್ಕ್ ಗಳನ್ನ ಆದಷ್ಟು ಹೆಚ್ಚು ಮಾಡಿ ಕೊಡಿ. ಯಾಕಂದ್ರೆ ಮೊದಲು ಸಣ್ಣ ಸಣ್ಣ ಪ್ರಾಜೆಕ್ಟ್ ಗಳನ್ನ ಕೊಟ್ಟು ಕಸ್ಟಮರ್ ಟೆಸ್ಟ್ ಮಾಡ್ತಾರೆ, ಅವರಿಗೆ ಇಷ್ಟ ಆದ್ರೆ ಮತ್ತೆ ಈ ತರದ ದೊಡ್ಡ ವರ್ಕ್ ಅನ್ನ ನಿಮ್ಮಲ್ಲಿಗೆ ಕೊಡ್ತಾರೆ. ಸೊ ಬಿಗಿನರ್ಸ್ ಯಾವತ್ತು ಸಣ್ಣ ಪ್ರಾಜೆಕ್ಟ್ ಅಂತ ಯಾವುದೇ ಆರ್ಡರ್ ಅನ್ನ ಇಗ್ನೋರ್ ಮಾಡಬೇಡಿ. ಪ್ರತಿಯೊಂದು ಆರ್ಡರ್ ಕೂಡ ಈಕ್ವಲ್ ಇಂಪಾರ್ಟೆಂಟ್. ಅದು 50 ರೂಪಾಯಿ ಆರ್ಡರ್ ಇರ್ಬೋದು, 100 ರುಪೀಸ್ ಆರ್ಡರ್ ಇರ್ಬೋದು, ಅಥವಾ 10,000 ಆರ್ಡರ್ ಇರ್ಬೋದು. ಎಲ್ಲ ಕಸ್ಟಮರ್ ಅನ್ನ ಒಂದೇ ತರ ಟ್ರೀಟ್ ಮಾಡಿ, ಒಳ್ಳೆ ಸರ್ವಿಸ್ ಅನ್ನ ಕೊಡಿ, ಒಳ್ಳೆ ಕ್ವಾಲಿಟಿಯ ಬೀಡ್ಸ್ ಗಳನ್ನ ಹಾಕಿ ಕೊಡಿ. ಈ ತರ ನಿಮ್ಗೆ ಬ್ಲೌಸ್ ಡಿಸೈನಿಂಗ್ ಅನ್ನ ಈ ತರ ಕಲಿಬೇಕು, ಆರಿ ವರ್ಕ್ ಅನ್ನ ಕಲಿಬೇಕು ಅಂತಿದ್ರೆ ಕಂಪ್ಲೀಟ್ ಆರಿ ಎಂಬ್ರಾಯ್ಡರಿ ಬೇಸಿಕ್ ಕೋರ್ಸ್ಗೆ ನೀವು ಜಾಯಿನ್ ಆಗ್ಬೋದು. ಬೇಸಿಕ್ ಕೋರ್ಸ್ ಒಂದನ್ನ ಕಲ್ತ್ರೆ ಕೂಡ ನೀವು ಈ ತರದೆಲ್ಲ ಬ್ಲೌಸ್ ಗಳನ್ನ ಮಾಡ್ಲಿಕ್ಕೆ ಆಗ್ತದೆ. ಸೊ ನಿಮ್ಗೆ ಕೋರ್ಸ್ಗೆ ಜಾಯಿನ್ ಆಗ್ಬೇಕು ಅಂತ ಇದ್ರೆ ಕೆಳಗೆ ಕೊಟ್ಟ ನಂಬರ್.
ಈ ಆರಿ ಎಂಬ್ರಾಯ್ಡರಿಯ ಬೇಸಿಕ್ ಕೋರ್ಸ್ ಅಲ್ಲಿ ಏನೆಲ್ಲ ಕಲಿಬಹುದು ಅಂತ ನೀವು ನನ್ನನ್ನ ಕೇಳಿದ್ರೆ, ಇದು ಈ ಕ್ಲಾಸ್ ಅಲ್ಲಿ ಒಂದು 65 ಸ್ಟಿಚ್ ಗಳನ್ನ ನೀವು ಕಲಿತೀರಿ. ಅದರಲ್ಲಿ ಥ್ರೆಡ್ ವರ್ಕ್ ಮತ್ತು ಬೀಡ್ ವರ್ಕ್ ಅಂತ ಎರಡು ಪಾರ್ಟ್ ಇರ್ತದೆ. ಥ್ರೆಡ್ ವರ್ಕಿನ ಸ್ಟಿಚ್ ಗಳನ್ನ ಕಲಿತು ಈ ತರದ ಬ್ಲೌಸ್ ಗಳನ್ನ ನೀವು ಕೂಡ ಮಾಡಬಹುದು. ಫಸ್ಟ್ ಇದು ಒಂದು ಬ್ಲೌಸ್ ಥ್ರೆಡ್ ವರ್ಕ್ ಈ ತರ ನಾನು ಮಾಡಿಸ್ತೇನೆ. ನೆಕ್ಸ್ಟ್ ಸ್ಟೋನ್, ಬೀಡ್, ಕುಂದನ್ ಇಂಥದ್ದನ್ನೆಲ್ಲ ಯೂಸ್ ಮಾಡಿ ನೀವು ಮಾಡುವಂತಹ ವರ್ಕ್ ಗಳನ್ನ, ಸ್ಟಿಚಸ್ ಅನ್ನ ಕಲಿತು ಕೋರ್ಸಿನ ಎಂಡ್ ಅಲ್ಲಿ ನೀವು ಒಂದು ಜ್ಯುವೆಲರಿ ವರ್ಕಿನ ಬ್ಲೌಸ್ ಗಳನ್ನ ಕೂಡ ಮಾಡ್ತೀರಿ. ಫಾರ್ ಎಕ್ಸಾಂಪಲ್ ಇಲ್ಲಿ ನೀವು ನೋಡ್ತಾ ಇರಬಹುದು, ಥ್ರೆಡ್ ವರ್ಕ್ ಇದೆ, ಬೀಡ್ ವರ್ಕ್ ಹೆಚ್ಚಿದ್ರಲ್ಲಿ ಫೋಕಸ್ ಆಗಿದೆ. ಸೊ ಈ ತರದ ಬ್ಲೌಸ್ ಗಳನ್ನ ನೀವು ಮಾಡುವ ಲೆವೆಲ್ಗೆ ಕಲಿತೀರಿ. ಕೋರ್ಸಿನ ಫೀಸ್ ಮತ್ತೆ ಡ್ಯೂರೇಷನ್ ಬೇಕಿದ್ರೆ ನೀವು ಕೆಳಗೆ ಕೊಟ್ಟ ನಂಬರ್ ಅನ್ನ ಸಂಪರ್ಕಿಸಬೇಕು. ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ರೀತಿಯಲ್ಲಿ ಕ್ಲಾಸಸ್ ಅವೈಲೇಬಲ್ ಇದೆ. ಆಫ್ಲೈನ್ ಕ್ಲಾಸ್ಗೆ ಬರ್ತೀರಾದ್ರೆ ದಿನಕ್ಕೆ 3 ಗಂಟೆಯ ಕ್ಲಾಸ್ ಬೆಳಗಿನ ಹೊತ್ತು 10 to 1 ಇರ್ತದೆ. ಆನ್ಲೈನ್ ಕ್ಲಾಸ್ಗಳು ಖಾಲಿ ನಾನು ಸಾಯಂಕಾಲ ಮಾತ್ರ ತಗೊಳ್ತಾ ಇದ್ದೇನೆ. ಸೊ ಸಂಜೆಯ ಹೊತ್ತು ಯಾವ ಬ್ಯಾಚ್ ಖಾಲಿ ಆಗ್ತದೆ ಆ ಹೊತ್ತಿಗೆ ಆ ಸ್ಲಾಟ್ 1 ಅವರ್ ಪರ್ ಡೇ ಹಾಗೆ ನಿಮಗೆ ಆನ್ಲೈನ್ಗೆ ಬಂದ್ರೆ 3 ತಿಂಗಳು ಸ್ಲೋ ಅಲ್ಲಿ ನೀವು ಕಲಿಬಹುದು. ಸೊ ಹೆಚ್ಚಿನ ಡೀಟೇಲ್ಸ್ ನಿಮಗೆ ಬೇಕು ಅಂತಾದ್ರೆ ಕೆಳಗೆ ಕೊಟ್ಟ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸ್ಆಪ್ ಮಾಡಿ ಹಾಗೂ ಡೀಟೇಲ್ಸ್ ಅನ್ನ ನೀವು ತಿಳ್ಕೊಳ್ಬಹುದು. ಮುಂಬರುವ ಬ್ಯಾಚ್ಗಳಿಗೆ ನೀವು ಕೂಡ ಜಾಯಿನ್ ಆಗ್ಬೋದು. ಇಲ್ಲಿ ನೀವು ಕಲಿತಾ ಇರುವಂತದ್ದು, ನಾನು ಹೆಚ್ಚಾಗಿ ಫೋಕಸ್ ಮಾಡುವಂತದ್ದು ವೈಟ್ ಕ್ಲಾತ್ ಅಥವಾ ಲರ್ನಿಂಗ್ ಕ್ಲಾತಿಗಲ್ಲ. ಲರ್ನಿಂಗ್ ಕ್ಲಾತ್ ನ ಜೊತೆಗೆ ನೀವು ಕಸ್ಟಮರ್ ಆರ್ಡರ್ ತಗೊಳ್ಳೋ ರೀತಿಯಲ್ಲಿ ನಾನು ಪ್ರಿಪೇರ್ ಮಾಡ್ತಾ ಇರ್ತೇನೆ ನನ್ನ ಸ್ಟೂಡೆಂಟ್ಸ್ ಅನ್ನ. ಮೇನ್ ಹೆಚ್ಚಾಗಿ ಕಲಿಯುವುದು ಅವರ ಬ್ಲೌಸ್ ಅನ್ನ ಅವ್ರು ಮಾಡ್ಕೊಳ್ಳಿಕ್ಕೆ ಮತ್ತು ಕಸ್ಟಮರ್ನ ಬ್ಲೌಸ್ ಆರ್ಡರ್ ಗಳನ್ನ ತಗೊಳ್ಳಿಕ್ಕೆ. ಆದ್ರಿಂದ ನಾನು ರಿಯಲಿಸ್ಟಿಕ್ ಆಗಿ ಬ್ಲೌಸಿಗೆ ವರ್ಕ್ ಮಾಡಿಸೋದ್ರ ಕಡೆಗೆ ಹೆಚ್ಚು ಫೋಕಸ್ ಮಾಡ್ತೇನೆ. ಬ್ಲೌಸಿನದ್ದು ವರ್ಕ್ ಅದನ್ನ ಮಾಡುವಾಗ ಏನೆಲ್ಲ ನಿಮ್ಗೆ ಟಿಪ್ಸ್, ಟ್ರಿಕ್ಸ್, ಸೀಕ್ರೆಟ್ಸ್ ಏನೆಲ್ಲ ಬೇಕಾಗ್ತದೆ ಅಥವಾ ಪ್ರೊಫೆಷನಲ್ ಹ್ಯಾಂಡ್ಲಿಂಗ್ ಯಾವ ತರ ಮಾಡ್ಲಿಕ್ಕೆ ಇರ್ತದೆ ಅಥವಾ ಯಾವ ಫ್ಯಾಬ್ರಿಕ್, ಆ ಫ್ಯಾಬ್ರಿಕ್ ನಿಂದ ಹಿಡಿದು ನಿಮ್ಗೆ ಎಲ್ಲ ನಾಲೆಜ್ ಗಳನ್ನ ನಾನು in depth in detail basic course ಅಲ್ಲೇ ಕೊಟ್ಟು ಬಿಡ್ತೇನೆ. ಇವನ್ ಈ ಡಿಸೈನ್ ಅನ್ನ ಮಾಡ್ಬೇಕಾದ್ರೆ ಟ್ರೇಸಿಂಗಿನ ಅಗತ್ಯ ಇದೆ, ಚಿತ್ರ ಮಾಡಬೇಕು, ಟ್ರೇಸಿಂಗ್ ಬೇಕು. ಟ್ರೇಸಿಂಗ್ ಟೆಕ್ನಿಕ್ ಅನ್ನ ಕೂಡ ನಾನು ಬೇಸಿಕ್ ಕೋರ್ಸ್ ಅಲ್ಲೇ ಕಲಿಸ್ತೇನೆ. ಹೆಚ್ಚಿನವರು ಅದನ್ನ ಅಡ್ವಾನ್ಸ್ ಕೋರ್ಸ್ ಅಲ್ಲಿ ಕಲಿಸ್ತಾರೆ, ಬಟ್ ನಾನು ಬೇಸಿಕ್ ಕೋರ್ಸ್ ಅಲ್ಲಿ ನಿಮಗೆ ಡ್ರಾಯಿಂಗ್, ಟ್ರೇಸಿಂಗ್ ಇಂಥದನ್ನೆಲ್ಲ ಕಲಿಸಿ ಬಿಡುವ ಕಾರಣ ಕಲಿತ ನಂತರ ಆರಾಮಲ್ಲಿ ನೀವು ಕಸ್ಟಮರ್ ಆರ್ಡರ್ಗಳನ್ನು ಕೂಡ ತಗೊಳ್ಬಹುದು. ಸೊ ಪ್ರಾಕ್ಟೀಸ್ ಮಾಡೋದು ಸ್ಟೂಡೆಂಟ್ ಕೈಯಲ್ಲಿದೆ. ನಾವು ಹೇಳಿಕೊಡ್ತೇವೆ ಟೀಚರ್ಸ್ ಆಗಿ, ನಮ್ಮ 100% ನಾವು ಕೊಡ್ತೇವೆ. ಸ್ಟೂಡೆಂಟ್ಸ್ ಕೂಡ ಡೇ ಟು ಡೇ ಕಮಿಟೆಡ್ ಆಗಿ ಹೋಮ್ ವರ್ಕ್ ಮಾಡೋದು, ಪ್ರಾಕ್ಟೀಸ್ ಮಾಡೋದು ಇಂಥದನ್ನೆಲ್ಲ ಮಾಡಿದ್ರೆ ಖಂಡಿತ ಕೋರ್ಸ್ನ ಎಂಡಲ್ಲಿ 2 ಬ್ಲೌಸ್ಗಳನ್ನು ಕಂಪ್ಲೀಟ್ ಮಾಡಿ ತಗೊಂಡೋಗ್ಬೋದು. ಸೊ ಇಷ್ಟು ಹೊತ್ತು ಈ ವಿಡಿಯೋವನ್ನು ನೀವು ನೋಡಿದ್ರಿ, ಅದಕ್ಕಾಗಿ ಧನ್ಯವಾದಗಳು.